ಜೈ ಜವಾನ್ ಜೈ ಕಿಸಾನ್. ಇವತ್ತು ನಾವು ಎಲ್ಲಿ ಬಂದಿರೋದು ಅಂದರೆ ಶ್ರೀ ಬೈಲು ಬಸವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಇದು ದೇವಸ್ಥಾನ ಎಲ್ಲಿದೆ, ಈ ಥರ ಇತಿಹಾಸ ಏನು ಅಂದ್ಬಿಟ್ಟು ಎಲ್ಲ ಮಾಹಿತಿನೂ ಕೊಡ್ತೀನಿ. ದಯವಿಟ್ಟು ಇನ್ನೂ ಯಾರೆಲ್ಲ ನನ್ನ ಐಡಿನ ಫಾಲೋ ಮಾಡಿಲ್ಲ, ಫಾಲೋ ಮಾಡಿಕೊಂಡು ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ದೇವಸ್ಥಾನಕ್ಕೆ ಬೈಲು ಬಸವೇಶ್ವರ ಸ್ವಾಮಿ ದೇವಸ್ಥಾನ ಎಂದು ಏನಕ್ಕೆ ಹೆಸರು ಬಂತಂದರೆ, ಬಯಲು ಪ್ರದೇಶದಲ್ಲಿ ಒಂದು ಕಲ್ಲಿನ ಮೇಲೆ ಬಸವಣ್ಣನು ಉದ್ಭವಿಸಿದ್ರಿಂದ ಬೈಲು ಬಸವೇಶ್ವರ ಸ್ವಾಮಿ ದೇವಸ್ಥಾನ ಎಂದು ಕರೀತಾರೆ. ಅನಾದ ಕಾಲದಲ್ಲಿ ಈ ಡಾಕ್ಟ್ರುಗಳಿಲ್ಲ, ವೈದ್ಯರಿಲ್ಲ, ಕಮ್ಮಿ. ಸೊ ಹಾಗಾಗಿ ರೈತರು ಹಸುಗಳಿಗೆ ಮತ್ತು ಎತ್ತುಗಳಿಗೆ ಏನಾದರೂ ಕಾಯಿಲೆ ಬಂದರೆ ಇಲ್ಲಿ ಬಂದು ಹರಕೆ ಕಟ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋದರೆ ಮನೆಗೆ ಹೋಗೋಷ್ಟ್ರೊಳಗಡೆ ಆ ಕಾಯಿಲೆ ವಾಸಿ ಆಗ್ಬಿಡೋದು ಅಂದ್ಬಿಟ್ಟು ಒಂದು ಇತಿಹಾಸ ಹೇಳ್ತಾ ಇದ್ದಾರೆ. ಈ ದೇವಸ್ಥಾನದಲ್ಲಿ ಪ್ರತಿನಿತ್ಯ ಪೂಜೆಗಳು ನಡೆಯುತ್ತೆ. ಆದರೆ ಸೋಮವಾರ ಇಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತೆ. ಹಾಗಾಗಿ ಪ್ರತಿ ವರ್ಷ ದಸರಾ ಮುಗಿದ ಎರಡನೇ ದಿವಸವೇ ಇಲ್ಲಿ ಜಾತ್ರೆ ಮಹೋತ್ಸವ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಹತ್ತೂರು ಹದಿನೈದು ಊರು ಪಕ್ಕ ಊರುಗಳೆಲ್ಲ, ಸುತ್ತು ಪಕ್ಕ ಇರೋ ಊರುಗಳೆಲ್ಲ ಸೇರಿ ಜಾತ್ರೆ ಮಹೋತ್ಸವ ಸಖತ್ತಾಗಿ ಮಾಡ್ತಾರೆ. ಆ ಜಾತ್ರೆಯಲ್ಲಿ ವಿಶೇಷತೆ ಏನಪ್ಪ ಅಂದರೆ ಮುದ್ದೆ ಮತ್ತು ಕಾಳಿನ ಸಾಂಬಾರು ವಿಶೇಷತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಇದೇ ನೋಡಿ ಮೂಲ ದೇವರು ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು ನೆಲೆಸಿದ್ದಾರೆ ಇರೋ ದೇವರು. ಇಲ್ಲಿ ಅಷ್ಟು ಪವರ್ಫುಲ್ ದೇವಸ್ಥಾನ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮತ್ತು ಈ ದೇವಸ್ಥಾನದಲ್ಲಿ ನೀವು ನೋಡ್ಬೋದು, ಗರ್ಭಗುಡಿಗೆ ಬಾಗಿಲೇ ಇಲ್ಲ, ಅದೊಂದು ವಿಶೇಷತೆ ಇಲ್ಲಿ. ನೋಡಿ, ಇದು ನಂದಿ. ಇಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸುಮಾರು ಹತ್ತಡಿ ಹದಿನೈದು ಅಡಿ ಅಗಲ ಮತ್ತು ಅರವತ್ತ್ಮೂರು ಟನ್ನು ಒಂದೇ ಕಲ್ಲಿನಿಂದಲೇ ಕೆತ್ತನೆ ಮಾಡಿರುವಂಥ ಬಸವೇಶ್ವರ ಸ್ವಾಮಿ ನಂದಿ ವಿಗ್ರಹ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಯಾವ ಥರ ಸ್ಥಾಪನೆ ಮಾಡಿದ್ದಾರೆ ಇಲ್ಲಿ ಆ ನಂದೀಶ್ವರನನ್ನಂದರೆ ತುಂಬ ಗ್ರ್ಯಾಂಡಾಗಿ ಇಲ್ಲಿ ಪೂಜೆಗಳು ನಡೆಯುತ್ತೆ. ಮತ್ತು ದನಗಳಿಗೆ ಕರುಗಳಿಗೆ ಏನಾದರೂ ಜ ಕಾಯಿಲೆ ಬಂದವಾಗ ಇಲ್ಲಿ ತಾಯಿ ತಗೊಂಡೋಗಿ ಕಟ್ಟಿದ್ರೆ ತುಂಬ ಬೇಗನೆ ವಾಸಿ ಆಗುತ್ತೆ ಅಂತೆ ಅಂತ ಒಂದು ನಂಬಿಕೆನೂ ಇದೆ. ನೋಡ್ತಾ ಇರ್ಬೋದು ಯಾವ ಥರ ಇಲ್ಲಿ ಬಸವಣ್ಣನ ಒಂದೇ ಕಲ್ಲಿನಲ್ಲಿ ಕೆತ್ತನೆ ಮಾಡಿದ್ದಾರೆ. ರಿಯಲಿ ಆ ಸ್ಕಲ್ಪ್ಚರ್ಗೆಲ್ಲ ನಾನು ಒಂದು ಧನ್ಯವಾದಗಳು ಹೇಳ್ಕೊಳ್ತೀನಿ. ಮತ್ತು ಈ ದೇವಸ್ಥಾನ ಎಲ್ಲಪ್ಪ ಇದೆ ಅಂದರೆ ಇದು ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ, ಆನೇಕಲ್ ತಾಲೂಕು, ಬೆಂಗಳೂರು. ಚಂದಾಪುರದಿಂದ ದೊಮ್ಮಸಂದ್ರ ಕಡೆ ಹೋಗುವ ರೋಡ್ನಲ್ಲಿ ಕೊಮ್ಮಸಂದ್ರ ಅನ್ನೋ ಗ್ರಾಮದಲ್ಲಿ ಈ ಬಸವೇಶ್ವರ ಸ್ವಾಮಿ ದೇವಸ್ಥಾನ ನೆಲೆಗೊಂಡಿದೆ. ದಯವಿಟ್ಟು ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ. ಪ್ರತಿಯೊಬ್ಬರು ಬಂದು ಆ ಸ್ವಾಮಿಯ ಅನುಗ್ರಹ ಪಡ್ಕೊಂಡು ಇಲ್ಲಿ ನಡೆಯುವಂಥ ಪೂಜೆಗಳನ್ನು ನೋಡಿ ಸಂತೋಷ ಪಡಬೇಕಂತ ಕೇಳ್ಕೊಳ್ತೀನಿ. ಮತ್ತು ಸೋಮವಾರ ಇಲ್ಲಿ ಪ್ರಸಾದಗಳನ್ನು ನೀಡ್ತಾರೆ. ನೋಡಿ, ಇದೇ ವಿಶೇಷತೆ ಇಲ್ಲಿ ಪ್ರಸಾದ, ಪುಳಿಯೋಗರೆ ಪ್ರಸಾದ. ಇದೇ ದೇವಸ್ಥಾನ. ನಿಜವಾಗ್ಲೂ ಈ ದೇವಸ್ಥಾನ.